ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದು ಕಂಟಿನ್ಯೂ ವಿಡಿಯೋ ಆಗಿರುತ್ತೆ ಗೈಸ್. KR ನಗರಿಗೆ ಬರೋ ಹೊತ್ತಿಗೆ ಸಂಜೆ ಒಂದು 6:45, 7 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಬಂದ ತಕ್ಷಣ ನಾವು ರೂಮ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ಅಷ್ಟೊತ್ತಿಗೆ ರಾತ್ರಿ ಆಯಿತು. ಊಟ ಆರ್ಡ್ರ್ ಮಾಡಿ ನಮ್ಮ ಗುಂಡು ಜೊತೆ ಹಂಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಷ್ಟರಲ್ಲಿ ನಾವು ಆರ್ಡ್ರ್ ಮಾಡಿದ ಊಟ ಬಂತು. ಸೊ ನಮ್ಮ ಊಟ ಕೂಡ ಮುಗ್ದಿದೆ. ಇದು ಒಂದು ಚೆನ್ನಾಗಿ ಕಾಣ್ತಾ ಇತ್ತು ಐಸ್ ಕ್ರೀಮ್ ಅಂತ ಇದನ್ನು ಆರ್ಡ್ರ್ ಮಾಡಿ ಬಂದಿದ್ರು. ಸೊ ಇದನ್ನು ತಿಂದು ಕೂಲಾಗಿ ನಾವು ನಿದ್ದೆ ಮಾಡಿದ್ವಿ.
ನೋಡಿ, ಇದು ಒಂದು ಬ್ರಷ್ ಕಿಟ್ ಕೊಟ್ಟಿದ್ದಾರೆ. ಬ್ರಷ್ ಕಿಟ್ಟಲ್ಲಿ ಪೇಸ್ಟ್ ಕೂಡ ಇದೆ. ಅಲ್ಲಿಗೆ ಒಬ್ಬೊಬ್ಬರಿಗೆ ಒಂದೊಂದು ಪೇಸ್ಟ್ ಬೇಕು ಅಂತ ಇಟ್ಟಿದ್ದಾರೆ. ಇಲ್ಲ ಏನೋ ಗೊತ್ತಿಲ್ಲ. ನೋಡಿ, ಒಂದು ಪೇಸ್ಟು, ಒಂದು ಬ್ರಷ್ ಎರಡು ಕೊಟ್ಟಿದ್ದಾರೆ. ಇದೆರಡು ಪೇಸ್ಟ್ ಬ್ರಷ್ ಜೊತೆಗೆ ಇದೊಂದು ಸೋಪ್ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೆ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಈ ಸೋಪ್ ಇಟ್ಕೊಂಡು, ಅಷ್ಟು ದೊಡ್ಡದಾಗಿತ್ತು ಸೋಪು. ಇದು ಬಂದು ಅಲೋವೆರಾದು ಸೋಪು, ಚೆನ್ನಾಗಿದೆ, ಬಟ್ ಯಾವಾಗಲೂ ಯೂಸ್ ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ದೊಡ್ಡದಿದೆ ಸೋಪ್. ನೋಡಿ, ಒಂದು ಇಷ್ಟು ಅಗಲ ಇದೆ. ಈ ಸೋಪಲ್ಲಿ, ಈ ಬ್ರಷ್ ಪೇಸ್ಟಲ್ಲಿ ಇವತ್ತು ಈ ರೂಮಲ್ಲಿ ನಮ್ಮದು ಸ್ನಾನ ಎಲ್ಲ ಮುಗ್ದಿದೆ.
ನಾನಂತೂ ರೆಡಿಯಾಗಿದ್ದಾಗಿದೆ. ನಮ್ಮ ಗುಂಡ ಕೂಡ ನನ್ನ ಜೊತೆನೇ ರೆಡಿಯಾದ. ಸೊ ಮದನ್ ಒಬ್ಬರು ರೆಡಿ ಆಗಬೇಕೀಗ. ಸೊ ಏನಂದರೆ ನಮ್ಮ ಗುಂಡಂಗೆ ನಾವು ರೆಸಾರ್ಟಲ್ಲಾಗಲಿ ಮತ್ತು ಇಲ್ಲಿ ರೂಮ್ ಮಾಡಿರೋ ಜಾಗದಲ್ಲಾಗಲಿ ನಮಗೆ ಯೂಟ್ಯೂಬು ಕನೆಕ್ಟ್ ಮಾಡ್ಕೊಳ್ಳೋ ಅಂಥ ಟಿವಿನೇ ಸಿಕ್ಕಿತ್ತು. ಅಂದರೆ ಆ ಆಪ್ಷನ್ ಇರೋ ಅಂಥದ್ದಿತ್ತು. ಸೊ ನನಗಂತೂ ತುಂಬಾ ಅನುಕೂಲ ಆಯಿತು ಇದರಿಂದ. ನಮ್ಮ ಗುಂಡಂದು ಊಟ ತಿಂಡಿ ಆಗಿರ್ಬೋದು, ಅವನ್ನ ಸೈಲೆಂಟಾಗಿ ಕೂರ್ಸೋದಾಗಿರ್ಬೋದು, ಇದೆಲ್ಲ ನನಗೆ ಆ ಟಿವಿಯಿಂದ ನಡೀತಾ ಇತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ಸೊ ಈಗ ನಮ್ಮ ಮದನ್ ಕೂಡ ರೆಡಿ ಆಗೋಕ್ಕೆ ಹೊರಟರು. ನಮ್ಮ ಗುಂಡ ನೋಡಿ ನೀರು ಕುಡಿಬೇಕು ಅಂತ ಬಾಟ್ಲನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾನೆ ಬಿಟ್ಟರೆ ನನ್ನ ಹತ್ರ ಬಂದು ಓಪನ್ ಮಾಡಿಕೊಡು, ಕುಡಿಸು ಅಂತ ಹೇಳ್ತಾನೆ ಇಲ್ಲ. ಅದರಲ್ಲೇ ನಾವು ಅರ್ಥ ಮಾಡ್ಕೋಬೇಕು ಅವನಿಗೆ ನೀರು ಬೇಕಂತ. ಸೊ ಈಗ ನಮ್ಮ ಮದನ್ ಕೂಡ ರೆಡಿಯಾಗಿದ್ದಾರೆ. ಈಗ ರೂಮ್ನ ನಾವು ಚೆಕ್ಔಟ್ ಮಾಡುವಂಥ ಟೈಮ್ ಬಂತು. ಸೊ ಫಸ್ಟು ನಾವು ಟಿಫನ್ ಮಾಡಿಕೊಂಡು ಅಲ್ಲಿಂದ ಕಪಡಿಗೆ ಹೋಗಬೇಕು. ಸೊ ಫಸ್ಟ್ ಈಗ ಟಿಫನ್ ಮಾಡೋಣ. ನಮ್ಮ ಜೊತೆ ಬಂದಿದ್ದವರು ರೆಡಿಯಾಗಿದ್ದಾರಾ ಏನು ಅಂತ ಕೇಳಿಕೊಂಡು ಕಾರಲ್ಲಿ ವೇಟ್ ಮಾಡ್ತಾಯಿದ್ವಿ. ಸೊ ಟಿಫನ್ ಎಲ್ಲಿ ಮಾಡೋದು ಅಂತ ನೋಡ್ತಾ ಇದ್ವಿ. ಇಲ್ಲಿ KR ನಗರಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದ ರೋಡಲ್ಲಿ ಸ್ವಲ್ಪ ಹಳೇದು ಒಂದು ಹೋಟೆಲ್ ಇದೆ, ಶ್ರೀ ಟಿಫಾನಿಸ್ ಅಂತ. ನಾವು ಆ ಸೈಡ್ ಹೋದರೆ ಯಾವಾಗಲೂ ಟಿಫನ್ನ ಇಲ್ಲೇ ಮಾಡೋದು.
ಈಗ ನಾವು ಟಿಫನ್ ಮುಗಿಸಿ ಇನ್ನೇನು ಹತ್ತತ್ರ ಕಪಡಿ ದೇವಸ್ಥಾನದ ಹತ್ರ ಬಂದ್ವಿ. ಮದನ್ ಅವರು ಕಾರ್ನ ಪಾರ್ಕ್ ಮಾಡಿ ಬರ್ತೀವಿ ಅಂತ ನಮ್ಮನ್ನ ಮುಂದೆ ಕಳಿಸಿದ್ರು. ಸೊ ಅವ್ರು ಬರೋ ಹೊತ್ತಿಗೆ ನಮ್ಮ ಗುಂಡ ಅಂತೂ ಬೇಜಾನ್ ಕ್ವಾಟ್ಲೆ ಕೊಟ್ಬಿಟ್ಟ. ಬಿಸಿಲು ಕೂಡ ಗಾಯ್ಸ್ ತುಂಬಾ ಇತ್ತು, ನನಗಂತೂ ಆಗ್ತಾನೇ ಇರಲಿಲ್ಲ. ಅದರಲ್ಲಿ ಕಬ್ಬಿನಲ್ಲಿ ನೋಡಿದ್ರೆ ಕುಡಿಯೋಣ ಅನ್ನಿಸ್ತಿತ್ತು. ನಮ್ಮ ಗುಂಡ ಅಂತೂ ನೋಡಿದ ತಕ್ಷಣ ಬೇಕು ನನಗೆ ಅನ್ನೋಕ್ಕೆ ಶುರು ಮಾಡ್ದ. ಸೊ ಪಾಪ ಅವರೇ ಹೋಗಿ ತಂದುಕೊಟ್ರು. ಅದಾದಮೇಲೆ ಎಲ್ಲರಿಗೂ ಹಣೆಗಿಡ್ತಾಯಿದ್ರು. ನಮ್ಮ ಗುಂಡಂಗೆ ಇಟ್ಟೇ ಇರಲಿಲ್ಲ ಎಲ್ಲರಿಗೂ ಇಟ್ಮೇಲೆ, ಯಾಕೆಂದರೆ ನಮ್ಮ ಗುಂಡ ಸ್ವಲ್ಪ ಮೇಲೆ ಕೂತ್ಕೊಂಡು ಆ ಕಡೆ ತಿರ್ಕೊಂಬಿಟ್ಟಿದ್ದ. ಹಾಗಾಗಿ ಅವನು ಕಂಡಿಲ್ಲ ಅನಿಸುತ್ತೆ ಪಾಪ ತಾತಂಗೆ. ಆಮೇಲೆ ನೋಡಿಬಿಟ್ಟು ಅವನಿಗಿಟ್ಟರು. ಅವನಿಗೆ ಕೆನ್ನೆಗೂ ಸಮೇತ ಇಡ್ತಾಯಿದ್ರು. ಅವನು ಯಾಕೋ ಒರೆಸ್ಕೊಬಿಟ್ಟ ಅದನ್ನು. ಅಲ್ಲಿಂದ ನಾವು ಅದೆಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಅಂತ ಹೋದ್ವಿ. ಸೊ ಜನ ನೋಡ್ತಾ ಇದ್ದೀರಲ್ಲ ಗಾಯ್ಸ್, ತುಂಬ ಜನ ಇದ್ದಾರೆ. ಸಾಮಾನ್ಯವಾಗಿ ಯಾವಾಗಲೂ ಇಷ್ಟೇ ಇರ್ತಾರ ಏನೋ ನನಗಂತೂ ಗೊತ್ತಿಲ್ಲ. ರೀಸೆಂಟಾಗಿ ನಾನು ಯಾವಾಗಲೂ ಹೋಗಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೂ ಮುಡ್ಕೊಂಡು ಆಮೇಲೆ ಒಳಗಡೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಸೊ ನೋಡಿ ಎಷ್ಟು ಜನ ಇದ್ದಾರೆ ಈ ಬಿಸಿಲಲ್ಲಿ. ಅಷ್ಟು ಜನದ ಮಧ್ಯೆ ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬರೋ ಹೊತ್ತಿಗೆ ಹಣ್ಗಾಯಿ ನೀರ್ಗಾಯಿ ಥರ ಆಗೋಗ್ಬಿಟ್ಟಿದ್ವಿ ಗಾಯ್ಸ್. ಸೊ ಅಲ್ಲಿಂದ ನಾವು ಪ್ರಸಾದ ವಿನಿಮಯ ಮಾಡ್ತಾರೆ, ಅಲ್ಲಿಗೆ ಬಂದ್ವಿ. ಪ್ರಸಾದ ಏನು ತೊಗೊಳ್ಳಿಲ್ಲ, ಬಟ್ ಅಲ್ಲಿಂದ ಆಚೆ ಬಂದು ಒಂದೆರಡು ಸೆಲ್ಫಿಗಳನ್ನ ತೊಗೊಂಡು ನಮ್ಮ ಮದನ್ ಅವರ ಫ್ರೆಂಡು ಫಂಕ್ಷನ್ ನಡೀತಾ ಇತ್ತಲ್ಲ, ಅಂದರೆ ಪರ ಮಾಡ್ತಾಯಿದ್ರು ಅವರು, ಅಲ್ಲಿಗೆ ಹೋದ್ವಿ. ಸೊ ಹೋಗುವಾಗ ನೋಡಿ ನಾನು ಗಿಣಿಶಾಸ್ತ್ರದ ನೋಡಿದೆ, ಅದು ಈಗಲೂ ಇದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಅಲ್ಲಿ ನೋಡಿದ ಮೇಲೆ ನನಗೆ ಗೊತ್ತಾಯಿತು ಗಿಣಿಶಾಸ್ತ್ರದ್ದು ಇನ್ನೂ ಇದೆ ಅಂತ. ಫಸ್ಟು ದೇವಸ್ಥಾನದಿಂದ ಆಚೆ ಬಂದ ತಕ್ಷಣ ನಮ್ಮ ಗುಂಡ ಆಟ ಸಾಮಾನು ಕಡೆ ಕಣ್ಣಾರಿಸ್ಬಿಟ್ಟ. ಸೊ ನೋಡಿದ ಮೇಲೆ ಮುಗೀತು, ತೆಕ್ಕೊಡ್ಲೇಬೇಕು, ಇಲ್ಲಾಂದರೆ ಅಲ್ಲೇ ಆಟ ಮಾಡ್ಕೊಂಡು ಕೂತ್ಕೊಬಿಡ್ತಾನೆ. ಹಾಗೆ ತೆಪ್ಪದಲ್ಲಿ ಒಂದು ರೌಂಡ್ ಹೋಗಿ ಬರೋಣ ಅಂದ್ಬಿಟ್ಟು ಹೊರಟ್ವಿ ಹೊಳೆ ಕಡೆ. ಬಟ್ ಜನ ಇದ್ದಿದ್ದರಿಂದ ನಾವು ಬೇಡ ಅಂತ ವಾಪಸ್ ಬಂದ್ವಿ. ಹಾಗೆ ನಮ್ಮ ಮದನ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಿದ್ದು ಒಂದು ಹುಡುಗಿ ಸಿಕ್ಕಿ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯಿತು. ನೋಡಿ ಗಾಯ್ಸ್, ನಾನು ಈ ಥರ ಹೂ ಮುಡ್ಕೊಂಡಿದ್ದಕ್ಕೆ ಕೆಂಪಮ್ಮನ ಥರ ಕಾಣ್ತಾ ಇದೆಯಾ ಅಂತ ಆಡ್ಕೋತಾ ಇದ್ರು. ನಿಜವಾಗ್ಲೂ ಆ ಥರ ಕಾಣಿಸ್ತೀನ ಗಾಯ್ಸ್? ಶೆಕೆನ ತಡೆಯೋಕ್ಕಾಗದೆ ಗಾಯ್ಸ್ ಲೋಕಲ್ ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟಿದ್ದೀವಿ. ಅಷ್ಟು ಶೆಕೆ ಇತ್ತು, ಆಗ್ತಾನೇ ಇರಲಿಲ್ಲ. ಸೊ ಅಲ್ಲಿಂದ ನಾವು ಇವರ ಫ್ರೆಂಡ್ ಹತ್ರ ಹೋದ್ವಿ. ಸೊ ಅಲ್ಲಿ ಹೋದ ತಕ್ಷಣ ನಮ್ಮ ಗುಂಡ ಆಟಾಡೋಕ್ಕೆ ಶುರು ಮಾಡ್ಕೊಂಡ, ಕಲ್ಲು ಮಣ್ಣು ಎಲ್ಲ ತುಂಬಿಸ್ಕೊಂಡು ಆಟಾಡೋಕ್ಕೆ ಶುರು ಮಾಡ್ದ. ಸೊ ಅಡುಗೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಆಗಿತ್ತು. ಇವರೆಲ್ಲ ಕೂತ್ಕೊಂಡು ಒಂದು ರೌಂಡು ಹರಟೆ ಹೊಡಿತಾಯಿದ್ರು. ಸೊ ನಾನು ಲೈಟಾಗಿ ಎಲ್ಲೆಲ್ಲಿ ಗ್ಯಾಪ್ ಸಿಗುತ್ತೋ ಅಲ್ಲೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ನಾನು ಎಷ್ಟು ಬೇಕೋ ನನಗೆ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಒಂದರಲ್ಲಿ 100%ಅಲ್ಲಿ ಒಂದು 75% ಆದರೂ ನಾನು ಮಾಡಿರ್ತೀನಿ. ಅದು ಗಾಯ್ಸ್ ನನ್ನ ಡೆಡಿಕೇಶನ್. ಸೊ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಮುದ್ದೆನ ತಿರುಗ್ತಾ ಇದ್ದಾರೆ, ಎರಡು ದೊಣ್ಣೆ ಇಟ್ಕೊಂಡು.
ನನಗೆ ಹಿಂಸೆ ಆಗ್ತಾಯಿತ್ತು ನೋಡೋಕ್ಕೆ, ಹೋಗಿ ಮಾಡೋಣ ಅನ್ಸೋದು, ಬಟ್ ಅಷ್ಟೊಂದೆಲ್ಲ ಮುದ್ದೆ ಮಾಡೋಕ್ಕೆಲ್ಲ ನಂಗೆ ಬರಲ್ಲ ಗೈಸ್ ನಿಜವಾಗ್ಲೂ. ಪಕ್ಕದಲ್ಲಿ ಮೊಟ್ಟೆ ಬೇಯಿಸ್ತಾಯಿದ್ರು, ಅದು ಬೇಕು ಅಂತ ನಮ್ಮ ಗುಂಡ ತುಂಬಾ ಹಠ ಮಾಡ್ತಾಯಿದ್ದ. ಸೊ ಪೂಜೆ ಆಗದೆ ಅಲ್ಲೆಲ್ಲ ಯಾರೂ ಮಾಡಿರೋ ಅಡುಗೆನ ಕೊಡಲ್ಲ. ಸೊ ಅಲ್ಲಿ ಪಕ್ಕದ ಟೆಂಟವರು ಮಾಡಿದರು, ಅವ್ರದ್ದು ಎಲ್ಲ ಎಡೆ ಎಲ್ಲ ಆಗಿ ಊಟ ಬಡಿಸ್ತಾಯಿದ್ರು. ಸೊ ಹಾಗಾಗಿ ನಮ್ಮ ಮದನ್ ಹೋಗಿ ನಮ್ಮ ಗುಂಡಂಗೋಸ್ಕರ ಒಂದು ಮೊಟ್ಟೆನ ಈಸ್ಕೊಬಂದು ಪಾಪ ಕೊಟ್ಟರು. ಅದಾದಮೇಲೆ ಇವ್ರು ನೋಡಿ ಎಲ್ಲ ಅಡುಗೆ ಆಗಿರೋದನ್ನು ದೇವ್ರಿಗೆ ಎಡೆ ಇಡೋಕ್ಕೆ ಅಂದ್ಬಿಟ್ಟು ಎಲ್ಲ ತೆಗೆದಿಟ್ಕೊತಾ ಇದ್ದಾರೆ. ಇಲ್ಲಿ ದೇವಸ್ಥಾನದ ಹತ್ರ ಹೋಗಿ ಎಡೆ ಇಡಲ್ಲ, ಅವರು ಅಡುಗೆ ಮಾಡಿರ್ತಾರಲ್ಲ ಅದೇ ಜಾಗದಲ್ಲಿ ಈ ಥರ ದೇವ್ರನ್ನ ಇಟ್ಟು ಎಡೆ ಮಾಡ್ತಾರೆ. ಅದಾದಮೇಲೆ ನಾನು ಮತ್ತು ಅವ್ರ ಫ್ರೆಂಡು, ಫ್ರೆಂಡ್ ವೈಫ್ ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡಿಕೊಂಡು, ಯಾಕಂದರೆ ನಮ್ಮ ಗುಂಡನ ಬಿಟ್ಟು ಬಂದಿದ್ದೆ ನಾನು ಮದನ್ ಹತ್ರ. ಸೊ ಅವನು ತೂಕುಡಿಸ್ತಾ ಇದ್ದ ಊಟ ಮಾಡಿಬಿಟ್ಟು ಆಗಲೇ ಇನ್ನೆಲ್ಲಿ ಮಲ್ಕೊಬಿಡ್ತಾನೋ ಏನೋ ಅಂದ್ಕೊಂಡು ಬೇಗ ಬೇಗ ಊಟ ಮಾಡಿಕೊಂಡು ಅಲ್ಲಿಂದ ನಾನು ನಮ್ಮ ಗುಂಡನ ಹತ್ರ ಹೋದೆ. ಹೋಗೋ ಹೊತ್ತಿಗೆ ನಮ್ಮ ಗುಂಡ ಆಲ್ಮೋಸ್ಟ್ ಅಲ್ಲಿ ಮುಕ್ಕಾಲು ಭಾಗ ನಿದ್ದೆ ಮಾಡಿಬಿಟ್ಟಿದ್ದ. ಆಮೇಲೆ ಕೂರಿಸ್ಕೊಂಡು ನಮ್ಮ ಮದನ್ ಊಟ ಮಾಡ್ಕೊಂಡು ಬಂದರು. ನಂತರ ಹೊರಡುವಾಗ ಕಡಲೆಪುರಿ ಅಲ್ಲೆಲ್ಲ ಬಂದು ಕಡಲೆಪುರಿ ಸ್ವೀಟು ಎಲ್ಲ ತೊಗೊಳ್ದಿದ್ರೆ ಹೇಗೆ ಅಂದ್ಬಿಟ್ಟು ಸ್ವಲ್ಪ ಕಡಲೆಪುರಿ ಸ್ವಲ್ಪ ಸ್ವೀಟನ್ನು ತೊಗೊಂಡ್ವಿ. ಜಾತ್ರೆಯಲ್ಲಿ ಈ ಸ್ವೀಟ್ಗಳನ್ನ ತಿನ್ನೋದೇ ಮಜಾ ಗಾಯ್ಸ್, ಬೇರೆಯೇ ಮಜಾ ಕೊಡುತ್ತೆ. ಸೊ ನನಗಂತೂ ಹೀಗೆ ಈ ಥರ ಜಾತ್ರೆಗಳಲ್ಲಿ ತಿಂಡಿಗಳನ್ನ ತಿನ್ನೋದು ಅಂದರೆ ತುಂಬಾ ಇಷ್ಟ. ಅಲ್ಲಿಂದ ಸೀದಾ ಕಾರ್ ಹತ್ತಿದ್ವಿ. ಎಲ್ಲರೂ ಒಂದು ರೌಂಡು ನಿದ್ದೆ ಮಾಡಿದ್ರು, ಹೊಟ್ಟೆ ತುಂಬ ತುಂಬಿತ್ತು, ಬಿಸಿಲು ಹಾಗೇ ಇತ್ತು. ಎಲ್ಲರೂ ಒಂದು ರೌಂಡ್ ನಿದ್ದೆ ಮಾಡಿದರು. ನಂಗೆ ನಿದ್ದೆ ಬರಲಿಲ್ಲ, ವೀಡಿಯೋ ಮಾಡಿಕೊಂಡು ಕಾಲ ಕಳೆದೆ. ಸೊ ಗಾಯ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.